ಬಿಗ್ ಬಾಸ್ ಮನೆಯಲ್ಲಿ ಕೆಲವು ವಾರಗಳ ಕಾಲ ಸೊ ಹೆಸರು ಹೇಳ್ತಾ ಹೋಗ್ತೀನಿ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹಾರ್ಡ್ ಎಗ್ರೆಸಿವ್ ಪ್ಲೇಯರ್ ಇದ್ರೆಸ್ ಕಾರ್ತಿಕ್ ಶ್ರೂಡ್ ಗೇಮ್ ಪ್ಲಾನರ್ ಒಂದು ಗೇಮ್ ಪ್ಲಾನರ್ ಮತ್ತೆ ಗೇಮ್ನ ಚೇಂಜ್ ಮಾಡ್ತಾರೆ ಅಕಾರ್ಡಿಂಗ್ ಟು ಸಿಚುವೇಶನ್ ಸಂಗೀತ ಇಸ್ ಅ ಫೈಟರ್ ತುಂಬಾ ಸರಿ ಹೇಳಿದ್ದೀನಿ ಸಂಗೀತ ಇಸ್ ಅ ಫೈಟರ್ ವೆರಿ ಆರೋಗೆಂಟ್ ಬಟ್ ಸ್ಟಿಲ್ ಸ್ಟಿಲ್ ವಿಲ್ ಮ್ಯಾನೇಜ್ ದ ಸಿಚುವೇಶನ್ ಅಂತ ಹೇಳ್ಬೋದು ತನಿಷಾ ಇಸ್ ಉಸಿರು ಹೊಳಿ ಅಂತ ಒಂದ್ಸರಿ ಕರೆದಿದ್ದೆ ಬಟ್ ಐ ವುಡ್ ವಾಂಟ್ ಟು ಸೇ ದಟ್ ಆಕ್ಚುಲಿ ಉಸರಿಳ್ಳಿ ಅಂತ ಹೇಳಲ್ಲ ಬಟ್ ತನಿಷಾ ತನಿಷಾ ಒಂದು ಸೀಸನ್ ಈಗಲ್ ಹದ್ದು ಅವಳು ಬಂದ್ಬಿಟ್ಟು ಶಿ ನೋಸ್ ಎಕ್ಸಾಕ್ಟ್ಲಿ ಆ ಈಗಲ್ ನಾವು ಎ ಫಿಲಮ್ ಅಲ್ಲಿ ಬಂದಾಗ ಒಂದು ಮ್ಯೂಸಿಕ್ ಬರುತ್ತಲ್ವಾ ಮ್ಯೂಸಿಕ್ ಇಸ್ ತನಿಷಾ ಹಂಡ್ರೆಡ್ ಪರ್ಸೆಂಟ್ ಡ್ರೋನ್ ಎಕ್ಸಾಕ್ಟ್ಲಿ ಇಸ್ ದ ಡ್ರೋನ್ ಅವ್ರಿಗೆ ಅದ್ನ ಎಲ್ಲಿ ಹಾರಿಸ್ಬೇಕು ಯಾವಾಗ ಇಳಿಸ್ಬೇಕು ಯಾವ ಆಂಗ್ಲಲ್ಲಿ ಹೋಗ್ಬೇಕು ಯಾವ ಡ್ರೋನ್ ಪಕ್ಕ ಇದೆ ಅವ್ರಿಗೆ ಹೆಸರು ಆ ಡ್ರೋನ್ ಪ್ರತಾಪ್ ಪಕ್ಕ ಇದೆ ಆ ಡ್ರೋನ್ ಯಾವಾಗ ಯಾವ ಲೆವೆಲ್ ಹೋಗ್ಬೇಕು ಯಾವಾಗ ಸುಮ್ಮನೆ ಇರಬೇಕು ಈಸ್ ಆಕ್ಚುಲಿ ದ ಡ್ರೋನ್ ಡ್ರೋನ್ ಅಂತ ಹೇಳಿದ ದ್ಯಾಟ್ ಇಸ್ ಡ್ರೋನ್ ಪ್ರತಾಪ್ ನೀವು ಹೇಳ್ದಾಗ್ಲೂ ಡ್ರೋನ್ ಹೇಳಿದ್ರಿ ಪ್ರತಾಪ್ ಹೇಳಿಲ್ಲ ನೋಡಿ ನಮೃತ ವೆರಿ ಸ್ಮಾರ್ಟ್ ವೆರಿ ಸ್ಮಾರ್ಟ್ ಅಮೃತ ಐ ಮೀನ್ ಬ್ಯೂಟಿಫುಲ್ ಗರ್ಲ್ ಬಟ್ ರಿಯಾಲಿ ಸ್ಮಾರ್ಟ್ ಅಂಡ್ ಸ್ಟ್ರೀಟ್ ಸ್ಮಾರ್ಟ್ ಅಂತ ಏನು ಹೇಳ್ತೀವಿ ಅಲ್ಲ ಕ್ಯಾನ್ ಕ್ಯಾನ್ ಪ್ಲೇ ವಿತ್ ಈಗ ಒಂದು ಮುಂದ್ಗಡೆ ಯಾರು ಇರ್ತಾರೆ ಅವ್ರ ಮೈಂಡ್ ಜೊತೆ ಆಟ ಆಡ್ಬೋದು ಸ್ಮಾರ್ಟ್ ಆ ಸ್ಮಾರ್ಟ್ನೆಸ್ ಇದೆ ಫ್ರಾಂಕ್ ಆಗಿ ಹೇಳ್ತೀನಿ ಸ್ನೇಹಿತಸ್ ಆ್ಯಕ್ಚುಲಿ ಇನ್ನೋಸೆಂಟ್ ನನ್ನ ಪ್ರಕಾರ ನೋಡಿದಾಗ ಬಟ್ ಗೇಮ್ನ ಐ ಥಿಂಕ್ ಕೆಲವೊಂದು ಅವರಿಗೆ ಒಳ್ಳೆ ಸಿಗ್ದಂಥ ಒಂದು ಫಸ್ಟ್ಗೆ ಸಿಗದಂಥ ಒಂದು ಮೊಮೆಂಟಮ್ ಅಂತ ಏನು ಹೇಳ್ತೀವಿ ಕ್ರಿಕೆಟಲ್ಲೂ ನನಗೆ ಕೆಲವೊಂದು ವರ್ಡ್ಸ್ ಬರುತ್ತೆ ಮೊಮೆಂಟನ್ನು ಅವರು ಯೂಸ್ ಮಾಡ್ಕೊಂಡಿಲ್ಲ ಅಂತ ಅನ್ಸುತ್ತೆ ಈ ಗಾಟ್ ಅ ವೆರಿ ಗುಡ್ ಮೊಮೆಂಟಮ್ ಫಸ್ಟ್ ಇದ್ದಾಗ ಸ್ನೇಹಿತ ಅವರಿಗೆ ಯು ಮೈಟ್ ಗೋ ಲಾಂಗ್ ವೇ ಅಂತ ತುಂಬ ಇದಿತ್ತು ಸೊ ಅದ್ರ ಬಗ್ಗೆ ನನಗೆ ಸ್ವಲ್ಪ ಬೇಸರ ಇದೆ ಯಾಕೆಂದರೆ ಐ ಆಲ್ಸೋ ವಾಂಟೆಡ್ ಯು ಟು ಸೀ ನಾನು ಸ್ನೇಹಿತನ ಫಸ್ಟ್ ನೋಡಿದಾಗ ಐ ಸಾ ಮೈ ಸೆಲ್ಫ್ ಇನ್ ಲೈಕ್ ಫಸ್ಟ್ ಕೆಲವೊಂದು ವೀಕಲ್ಲಿ ಸ್ನೇಹಿತವರು ಒಂದು ಚೆನ್ನಾಗಿ ಕ್ಯಾನ್ ಡೂ ಅಂತ ಒಂದು ಇನ್ನೋಸೆನ್ಸ್ ನೋಡಿದ್ದೆ ಒಂದು ಫೈಟಿಂಗ್ ಸ್ಪಿರಿಟ್ ನೋಡಿದ್ದೆ ಅದನ್ನೆಲ್ಲ ಕರ್ಕೊಂಡ್ಬಿಟ್ರು ಸೊ ಯಾ ಲಿಟಲ್ ಲಾಸ್ಟ್ ಅಪರ್ಚುನಿಟಿ ಫಸ್ಟ್ ನೋ ಸ್ನೇಹಿತ ಸ್ಪೋರ್ಟ್ಸ್ ಪರ್ಸನ್ ಅಮೇಸಿಂಗ್ ಸ್ಪೋರ್ಟ್ಸ್ ಬ್ರದರ್ ಅಂತಲೇ ಹೇಳ್ಬೋದು ನನಗೆ ತುಂಬ ಸರಿ ನನ್ನ ಟ್ರಿಗರ್ ಮಾಡಿದನು ಅವನು ತುಂಬ ಸರಿ ನನ್ನ ಈ ಟೆಸ್ಟೆಡ್ ಮೈ ಪೇಷನ್ಸ್ ಟು ವೆರಿ ಡಿಫ್ರೆಂಟ್ ವಿನ್ ಆಗಿಲ್ಲ ಅವನು ಆ್ಯಕ್ಚುಲಿ ಆ ಪೇಶನ್ಸ್ ಅನ್ನ ಅವನು ಸೋತ್ ಬಿಟ್ಟು ಹೇಳಿದಾನೆ ಆ ವಿ ಕ್ಯಾನ್ ಡೂ ಎನಿಥಿಂಗ್ ಅಂತ ಇಲ್ಲಿ ಮೊನ್ನೆನೇ ಇಂಟರ್ವ್ಯೂ ನೋಡಿದಾಗ ಹೇಳ್ದ ಪ್ಲಸ್ ಅಲ್ಲಿನೂ ಲಾಸ್ಟ್ಗೆ ಅವನು ಸಾರಿ ಅಂತ ನನಗೆ ಒಂದ್ಸಲ ಅವ್ನಿಗೆ ಹೇಳಿದ್ದೆ ರೆಸ್ಪೆಕ್ಟ್ ಕೊಡೋಕೆ ನಿನ್ ಗೊತ್ತಿಲ್ಲ ಅಂತ ರೆಸ್ಪೆಕ್ಟ್ ಶುಡ್ ಬಿ ಗೇಂಡ್ ಅಂತ ಹೇಳಿದ್ದ ಅವನು ಅದಕ್ಕೆ ಇನ್ನೊಂದು ಇದರಲ್ಲಿ ಅವನು ಅವನು ಬಂದಾಗ ಬಟ್ ಎಂಡ್ ಆಫ್ ದ ಡೇ ಐ ರಿಯಲಿ ರೆಸ್ಪೆಕ್ಟ್ ಯು ಅಂತ ಹೇಳಿದ್ದ ಸೊ ವೆರಿ ಹಾರ್ಡ್ ಪ್ಲೇಯರ್ ಆ್ಯಂಡ್ ವೆರಿ ಎಕ್ಸ್ಪೀರಿಯನ್ಸ್ಡ್ ಅಂತ ಏನು ಹೇಳ್ಬೋದು ಈ ಅವನು ಮುಂಚೆ ಎಮ್ ಟಿ ವಿ ಎಲ್ಲ ಮಾಡಿ ಆಡಿ ಬಂದಿದ್ದಾನೆ ಸೊ ಹಿ ನೋಸ್ ಒಂದು ಗೇಮ್ ಶೋಲಿ ಹೆಂಗೆ ಇದು ಮಾಡಬೇಕು ಗೇನ್ ಪಾಯಿಂಟ್ಸ್ ಹೆಂಗೆ ಇದು ಮಾಡಬೇಕು ಅಂತ ಅವ್ನು ಗೊತ್ತು ಸೊ ಅ ಗುಡ್ ಸ್ಪೋರ್ಟ್ಸ್ ಮ್ಯಾನ್ ಸಂತೂಪ್ ಅಮೇಜಿಂಗ್ ಆಯ್ತು ಸಂತು ಪಂತು ಐ ಥಿಂಕ್ ಈ ಶೋ ಅಲ್ಲಿ ಆ ಕಾಮಿಡಿ ಫ್ಯಾಕ್ಟರ್ ಇಲ್ಲ ಅಂದರೆ ಸ್ಟಿಲ್ ಬೋರಿಂಗ್ ಆಗ್ತಾ ಇತ್ತು ಸಂತು ಅಗೇನ್ ಐ ಮೀನ್ ವರ್ತೂರ್ ಸಂತು ಏನು ಅಂದರೆ ಈಸ್ ಅವರ ಹಳ್ಳಿ ಕರಿ ಏನು ಇದೆ ಅದ್ರ ಬಗ್ಗೆ ಎಲ್ಲ ತುಂಬ ಗೌರವ ಇದೆ ನನಗೂ ಗೌರವ ಇದೆ ಹಳ್ಳಿ ಎತ್ತು ಬಗ್ಗೆ ಓರಿ ಬಗ್ಗೆ ಎಲ್ಲ ಇರುವಂಥ ನಾಲೆಜ್ ಆಗಲಿ ಅದು ಇದು ಬಟ್ ಅವರಿಗೆ ಗೇಮ್ ಅಂತ ಬಂದಾಗ ಬಿಗ್ ಬಾಸ್ ಗೇಮ್ ಅಂತ ಬಂದಾಗ ತುಂಬಾನೇ ತುಂಬನೇ ರಾಂಗಾಗಿ ತಟ್ಕೊಂಡಿದ್ದಾರೆ ಅವರು ಅಗ್ರೇಷನ್ ಅಂದರೆ ಇಸ್ ಕ್ರೈಮ್ ಅಂತ ಅವ್ರ ತಲೆಯಲ್ಲಿ ಹಾಕೊಂಡ್ಬಿಟ್ಟಿದ್ದಾರೆ ಅಗ್ರೇಷನ್ ಇಸ್ ನಾಟ್ ಕ್ರೈಮ್ ಪ್ಲೇಯಿಂಗ್ ಅನ್ಫೇರ್ ಇಸ್ ಕ್ರೈಮ್ ಸೊ ಅದು ಎರಡು ಇದರಲ್ಲಿ ಸ್ವಲ್ಪ ಕನ್ಫ್ಯೂಷನಲ್ಲಿ ಅವರಿಗೆ ಆಟ ಆಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು ಬಟ್ ನೈಸ್ ಹಾರ್ಟೆಡ್ ಗಾಯಿ ತುಕಾಲಿ ಅಂತ ಬಂದ್ರೆ ನಾನು ಅವ್ರಿಗೆ ಅಲ್ಲಿ ಹೆಸರು ಇಟ್ಟಿದ್ದು ನಾನೇ ಮೊನ್ನೆ ಐ ಥಿಂಕ್ ಒನ್ ಆಫ್ ದ ಎಪಿಸೋಡ್ಸ್ ಯಾರೇ ಹೇಳಿದ್ರು ನಾರಾಯಣ ನಾರಾಯಣ ಅಂತ ಹೆಸರು ಯಾರು ಮಾಡಿದ್ದದ್ ನಾನೇ ಆ್ಯಕ್ಚುಲಿ ಅವರಿಗೆ ನಾರದ ಅಂತ ಹೇಳ್ತಾ ಇದ್ದೀವಿ ಹಿಂಗೆ ಹೇಳ್ಬೇಡ ಕಣ ಅಂತ ತುಂಬ ಬೇರೆ ಥರ ಆಗತ್ತೆ ಅಂತ ಹೇಳ್ತಾ ಇದ್ರು ಬಟ್ ಅವರಿಗೆ ಐ ಥಿಂಕ್ ಒಂದು ಅವ್ರ ಹತ್ರ ಅವರು ಐ ತಿಂಕ್ ಓವರ್ ಅ ಪೀರಿಯಡ್ ಫಿಫ್ಟಿ ಡೇಸ್ ಆದ್ಮೇಲೆ ನಾನು ಹೋದ್ಮೇಲೆ ಅವರು ಒಂದು ಕಲ್ತಿದ್ದೆ ಏನಂದ್ರೆ ಯಾರೇ ಅವ್ರನ್ನ ಪಾಯಿಂಟ್ಔಟ್ ಮಾಡಿದರೆ ಯಾರೋ ಓಕೆ ತುಕಾಲಿ ನೀನು ಆ ಕಡೆ ಈ ಕಡೆ ಬತ್ತಿ ಇರ್ತಿದ್ಯಾ ಅಂತ ಹೇಳಿದ್ರೆ ಅದಕ್ಕೆ ಫುಲ್ ಟ್ರಿಗರ್ ಆಗಿ ಹೋಗ್ಬಿಟ್ಟು ಅದನ್ನ ಹೇಳೋದಂತ ಹೌದು ನಾನು ಅದೇ ಮಾಡ್ತೀನಿ ಏನು ಮಾಡ್ತೀಯಾ ಏನು ಮಾಡ್ತೀಯ ಅದರಿಂದ ನನಗೆ ಪ್ಲಸ್ ಆಗುತ್ತೆ ಅಂತ ಅವರು ಅಂದ್ಕೊಂಡಿದ್ರು ಐ ಥಿಂಕ್ ದಟ್ ಇಸ್ ಹೆಲ್ಪ್ ಟೀಮ್ ಕೂಡ ಮುಂದೆ ಅವರು ತುಂಬ ಯೋಚನೆ ಮಾಡಿ ಮಾತಾಡ್ತಿದ್ರು ಮತ್ತು ಆಮೇಲೆ ತುಕಾಲಿ ಅವರು ಇವಾಗ ನೋಡಿದ್ರೆ ಸಂಗೀತ ಮತ್ತು ಅವ್ರಿಗೆ ಆಗ್ತಾನೆ ಇರಲಿಲ್ಲ ನಾವು ದೇ ಆರ್ ಗುಡ್ ಫ್ರೆಂಡ್ಸ್ ಕೂಡ ಇವಾಗ ರೀಸೆಂಟ್ ಆಗಿ ನೋಡಿದಾಗ ಮೋಸ್ಟ್ ಇಂಟೆಲಿಜೆಂಟ್ ತುಕಾಲಿ ನೆಕ್ಸ್ಟ್ ಪವಿ ಏ ಪವಿ ಪವಿ ಅವರ ನಾನು ಈಗ ನೋಡಿದಾಗ ಹಿಂದಿನ ಗ್ರಾಫ್ ನೋಡಿದಾಗ ಬೇರೆ ರಿಯಾಲಿಟಿ ಶೋ ಶೋಲೆಲ್ಲ ವೆರಿ ಅಗ್ರೆಸಿವ್ ಕ್ಯಾರೆಕ್ಟರ್ ಅಂತಲೇ ಅವ್ರನ್ನ ತೊಗೊಂಡಿದ್ದೆ ಆ್ಯಕ್ಚುಲಿ ಸಕ್ಕತ್ತಾಗಿ ಬೋಲ್ಡ್ನೆಸ್ ಇದೆ ವೆರಿ ಬೋಲ್ಡ್ ಬೋಲ್ಡ್ ವರ್ಡ್ ಪವಿಗೆ ಯೂಸ್ ಮಾಡ್ಬೋದು ಅದ್ರ ಮಾತಾಡೋದ್ರಲ್ಲೂ ಎಲ್ಲೂ ಇದು ಮಾಡಲ್ಲ ಅವರು ಅಂದರೆ ಇವ್ರಿಗೆ ಏನೋ ಬೇಸರ ಆಗತ್ತೆ ಅದು ಇದು ಕಟ್ ಔಟ್ ಮಾಡೋಲ್ಲ ಡೈರೆಕ್ಟಾಗಿ ಹೇಳ್ಬಿಡ್ತಾರೆ ಸೊ ಪವಿ ಬಟ್ ಅವ್ರದ್ದು ಏನಂದ್ರೆ ಒಪಿನಿಯನ್ ಟಕ್ ಅಂತ ಮಾಡಿಬಿಡ್ತಾರೆ ಸೊ ನಾ ವಿಚ್ ಐ ಡೋಂಟ್ ಡೂ ಒಪಿನಿಯನ್ ಟಕ್ ಅಂತ ಮಾಡಿ ಅದಕ್ಕೆ ಒಂದು ಲೇಬಲ್ ಮಾಡಿ ಶಿಲ್ ಗಿವ್ ಎನ್ ಒಪಿನಿಯನ್ ಬಟ್ ವೆರಿ ಸ್ಟ್ರಾಂಗ್ ಗರ್ಲ್ ಅವರು ಅವ್ರಿಗೂ ಬಿಗ್ ಬಾಸ್ ಅಲ್ಲಿ ಅವ್ರಿಗೂ ಈಗ ನಂಗೆ ಹೆಂಗೆ ಹೇಳ್ತಾರೆ ಇಫ್ ಶಿ ಆರ್ ನಾಟ್ ಕಮ್ ಇನ್ ದ ವೈಲ್ಡ್ ಕಾರ್ಡ್ ಫಸ್ಟ್ ತಿಂಗ್ ಬಂದಿದ್ರೆ ಐ ಥಿಂಕ್ ಶಿ ವುಡ್ ಅನ್ ಅ ವೆರಿ ಸ್ಟ್ರಾಂಗ್ ಪ್ಲೇಯರ್ ಸೊ ಪವಿ ಇಸ್ ವೆರಿ ಸ್ಟ್ರಾಂಗ್ ಸ್ಟ್ರಾಂಗ್ ಹೆಡ್ಡೆಡ್ ಕ್ಯಾರೆಕ್ಟರ್ ಅವಿ ಸಿಟ್ಟಿಂಗ್ ಇನ್ ಫ್ರಂಟ್ ಆಫ್ ಯು ಮುಂದೆನೆ ಕೂತ್ಕೊಂಡಿದ್ದೀನಿ ಅವಿ ಈಸ್ ಅ ಪ್ಯಾಕೇಜ್ ಆಫ್ ಆಲ್ ಇಮೋಷನ್ಸ್ ಅವಿ ಆಸ್ ಅ ಪರ್ಸನ್ ನಾನು ಅದೇ ತುಂಬಾ ಜನರಿಗೆ ಶಾಕ್ ಇದೆ ಲೈಕ್ ಹೌ ಅವಿ ನೀವು ತುಂಬ ನಿಮ್ಮನ್ನ ನಿನ್ಸ್ತಾ ಇದ್ರು ಹಾನ್ಸ್ ಹಾನೆಸ್ಟ್ ಆಗಿ ಹೇಳ್ತೀನಿ ಇನ್ಸಲ್ಟ್ ಮಾಡೋ ರೇಂಜ್ಗೆ ಪಿನ್ ಮಾಡ್ತಾ ಇದ್ರು ಆವಾಗಲೂ ನಗ್ತಾ ಇದ್ರಲ್ಲ ಯಾಕೆ ಏನು ಯಾವ ಥರ ಅಂತ ತುಂಬ ಜನಕ್ಕೆ ರೆಸ್ಪೆಕ್ಟ್ ಇದೆ ಯಾಕೆಂದರೆ ನೀವು ಐ ಮೀನ್ ದ ಕೈಂಡ್ನೆಸ್ ಯು ಶೋ ಟು ದ ಅದರ್ ಪೀಪಲ್ ರೆಸ್ಪೆಕ್ಟ್ ಯು ಶೋ ಟು ಎನಿಬಡಿ ಫೀಮೇಲ್ಸ್ ಆಗಲಿ ಅದು ಇದು ಅಂತ ಆ್ಯಂಡ್ ಎಲ್ಲಾನು ತುಂಬ ಇದ್ರಲ್ಲಿ ಮಾಡಿದ್ರಿ ಬಟ್ ಯಾಕೆ ಅಷ್ಟು ಬೇಕಾ ಅಂತ ಕೇಳ್ತಾ ಇದ್ರು ಕೆಲವ್ರು ಮಂಗ್ಳೂರಲ್ಲಿ ಹೇಳ್ತಾ ಇದ್ರು ಲೈಕ್ ನೀವು ಮೋತಾಯ್ ಫೈಟರ್ ಅಲ್ವಾ ಎಲ್ಲೂ ನಿಮ್ಗೆ ಆ ಮೋಟರ್ ಫೈಟರ್ ಅಂದ್ರೆ ಏನು ಅಂತ ಆವಾಗ ನಾನು ಹೇಳಿದಿಷ್ಟೇ ಮೋತಾಯ್ ಫೈಟರ್ ಅಂದ್ರೆ ನಿಮ್ಗೆ ಏನು ಗೊತ್ತು ಅಂತ ಸೊ ಆಸ್ ಅ ಮೋತಾಯ್ ಫೈಟರ್ ಆಗಲಿ ಆಸ್ ಅ ಇದಾಗ್ಲಿ ಕಿಕ್ ಬಾಕ್ಸಿಂಗ್ ನಮ್ಮ ಮೇನ್ ಮೋಟರ್ ಇರೋದು ನೀವು ನಿಮ್ಗೆ ಕೇಳಿದ್ರೆ ಆಗುತ್ತೆ ಝೆನ್ ಝೆನ್ ಝೋನ್ ಅಂದರೆ ಝೆನ್ ಅಂದರೆ ಕಾಮ್ ಝೋನ್ ಅಂತ ನೀವು ಫೈಟ್ ಬಿಟ್ಟು ನಾನು ಎಲ್ಲೋ ಹೊರಗಡೆ ಹೋಗಿ ಏನೋ ಫೈಟ್ ನಡೀತಾ ಇದೆ ಹೊರಗಡೆ ಎಲ್ಲೋ ಏನೋ ಅನ್ಲೆಸ್ ಅನ್ ಅಂಟಿಲ್ ಇಟ್ ಇಸ್ ಗಾನ್ ಟು ಅನ್ ಎಕ್ಸ್ಟ್ರೀಮ್ ಲೆವೆಲ್ ಆಫ್ ಯುವರ್ ಲವ್ಡ್ ಒನ್ ಹರ್ಟ್ ಯು ಆರ್ ನಾಟ್ ಸಪೋಸ್ ಟು ಯೂಸ್ ದಟ್ ಇದು ಎಲ್ಲೂ ಆಟನ ಸುಮ್ಮನೆ ಯೂಸ್ ಮಾಡುವಂಗಿಲ್ಲ ನನಗೆ ಇದ್ದಿದ್ದಿಷ್ಟೇ ಓಕೆ ಲೆಟ್ ಲೆಟ್ ಓಕೆ ನೀವು ಹೇಳಿ ನನಗೆ ಐ ಮೀನ್ ದ್ಯಾಟ್ಸ್ ಓಕೆ ಐ ಮೀನ್ ಫಾರ್ ಮೀ ಇಟ್ ಇಸ್ ಲೈಕ್ ಯು ಮೇಕಿಂಗ್ ಫನ್ ಆಫ್ ಮೀ ಅಥವಾ ಏನೋ ಇದು ಮಾಡ್ತಾ ಇದ್ದೀರಾ ಅಂತ ಎಂಡ್ ಆಫ್ ದ ಡೇ ಐ ನೋಟ್ ಟು ಪ್ಲೇ ಮೈ ಗೇಮ್ ಐ ನೋಟ್ ಟು ಪ್ರೂವ್ ಆ್ಯಂಡ್ ದೆನ್ ಆಗ ಬಂದಾಗ ನಾನು ಅಲ್ಲಿ ಆನ್ಸರ್ ಅಂತ ಸೊ ಫೋರ್ ವೀಕ್ಸ್ ನಾನು ಬರ್ತೀನಿ ಅಂತ ಗೊತ್ತಿರಲಿಲ್ಲ ಇಫ್ ಡೆಫಿನೆಟ್ಲಿ ಇವತ್ತು ಹೇಳ್ತೀನಿ ಅವತ್ತು ಹೇಳಿದ್ದೀನಿ ಐ ಮೀನ್ ಐ ಟೆಲ್ ವೆನ್ ಅವರ್ ಇಫ್ ಐ ವಾಸ್ ಐ ಸೇವ್ಡ್ ದ್ಯಾಟ್ ವೀಕ್ ಐ ಥಿಂಕ್ ದ ಗೇಮ್ ವುಡ್ ವುಡ ಬಿನ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಆ ಒಂದು ಐ ಮೀನ್ ಇಫ್ಸ್ ಅಂಡ್ ಬಟ್ಸ್ ಅಲ್ಲಿ ಜೀವನ ಇಲ್ಲ ದ ಗೇಮ್ ವುಡ್ ವುಡಾ ಬಿನ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಬಟ್ ಎಂಡ್ ಆಫ್ ದ ಡೇ ಐ ಮೀನ್ ಅಸ್ ಅ ಮೀ ಅಲ್ಲಿ ಏನಿದ್ದೆ ಇವಾಗ್ಲೂ ಹಂಗೆ ಇದ್ದೀನಿ ಮುಂದೆ ಹಂಗೆ ಇರ್ತೀನಿ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ ಸೊ ಬಿಗ್ ಬಾಸ್ ಇನ್ನೇನು ಮುಗೀತು ಏ ಲಾಟ್ ಆಫ್ ಥಿಂಗ್ಸ್ ಬ್ರದರ್ ಐ ಮೀನ್ ಲೈಫ್ ಈಸ್ ಅ ಪೂಲ್ ಆಫ್ ಅಪರ್ಚುನಿಟೀಸ್ ಎವ್ರಿ ಡೇ ನೀವು ಏನು ಚೂಸ್ ಮಾಡ್ತೀರಾ ಅದು ನಿಮಗೆ ಬರ್ತಾ ಇರುತ್ತೆ ನೀವು ಬೇಡ ಅಂದ್ರೆ ಸೋಂಬೇರಿಯ ಸೋಂಬೇರಿಯಾಗಿ ಕೂತ್ಕೊಂಡ್ರೆ ಅದು ಹೋಗ್ತಾ ಇರುತ್ತೆ ಸೊ ಫಮಿ ಅಪರ್ಚುನಿಟೀಸ್ ಆರ್ ನಾಕಿಂಗ್ ಮೈ ಡೋರ್ಸ್ ಇವಾಗ ಬರ್ತಾ ಇದೆ ಆಫ್ಟರ್ ಲಾಂಗ್ ಸುದೀಪ್ ಸರ್ದು ಎಲ್ಲೋ ಒಂದು ಇದರಲ್ಲಿ ನೋಡಿದ್ದೇನೆ ನಾನು ಅಥವಾ ಎಸ್ ಸರ್ ತುಂಬಾ ಕಡೆ ಹೇಳ್ತಾ ಇದ್ದಾರೆ ನಾಕ್ ಮಾಡಿ ಮಾಡಿ ಓಪನ್ ಆಗಿಲ್ಲ ಅಂದ್ರೆ ನೀವು ಆ ಡೋರ್ ಓಪನ್ ಆಗ್ತಾ ಇಲ್ಲ ಅಂತಲ್ಲ ಬೇರೆ ಒಂದು ಡೋರ್ ಪಕ್ಕದಲ್ಲಿದೆ ನೀವು ನೋಡಿಲ್ಲ ಅಂತ ಸೊ ಏನೋ ಒಂದು ನಾಕ್ ಮಾಡ್ತಾ ಮಾಡ್ತಾ ಮೇ ಬಿ ಐ ವಾಸ್ ಡೂಯಿಂಗ್ ಸಮಥಿಂಗ್ ಇದು ಪ್ಯಾರಾಡಾಕ್ಸ್ ಆಗಿ ಹೇಳ್ತಾ ಇದ್ದೀನಿ ಎಲ್ಲೋ ಸುಮ್ಮನೆ ಸ್ಟಕ್ ಆಗಿದ್ದೆ ನಾನು ಐ ಥಿಂಗ್ ಡೋರ್ ವಾಸ್ ಜಸ್ಟ್ ನೆಕ್ಸ್ಟ್ ಇವಾಗ ಡೋರ್ ಓಪನ್ ಇದೆ ಅದು ಆ್ಯಕ್ಚುಲ್ ಡೋರ್ ಓಪನ್ ಇತ್ತು ಅಲ್ಲಿಂದ ಹೋಗ್ತಾ ಇದ್ದೀನಿ ಏನೋ ಅಪರ್ಚುನಿಟೀಸ್ ಬಂದ್ರು ಕನ್ನಡ ಇಂಡಸ್ಟ್ರೀಲಿ ತುಂಬ ಚೆನ್ನಾಗಿ ವರ್ಕ್ ಮಾಡಬೇಕು ಒಂದು ಒಳ್ಳೆ ಜನರ ರೀಚ್ ಪ್ರೀತಿ ಏನು ಸಿಕ್ತು ನನಗೆ ಎಲ್ಲ ಕಡೆ ಉತ್ತರ ಕರ್ನಾಟಕ ಆಗಲಿ ನಮ್ಮ ದಕ್ಷಿಣ ಕನ್ನಡ ಆಗಲಿ ಎಲ್ಲ ಬೆಂಗಳೂರು ಕಡೆನ ದೇ ಆಲ್ ಲವ್ ಮೀ ಐ ಮೀನ್ ಫಾರ್ ವಾಟ್ ಐ ಆಮ್ ಅಂತಾನೆ ಸೊ ಅದಕ್ಕೋಸ್ಕರ ಅವರಿಗೆ ರೀಚ್ ಆಗುವಂಥ ಯಾವುದೇ ಒಂದು ಪಾತ್ರ ಅಥವಾ ರೋಲ್ ಅಥವಾ ಏನೋ ಒಂದು ಅಪರ್ಚುನಿಟಿ ಐ ವಿಲ್ ಡೂ ಇಟ್ ಸೂನ್ ಅಂತಲೇ ಹೇಳ್ತಾ ಇದ್ದೀನಿ